ನೀವು ನಿಮ್ಮ ಮತ್ತೆ ಸ್ನೇಹಿತ ನಡುವೆ ಒಂದು ಕುಸ್ತಿ ನಡೆಯುತ್ತೆ.
ಹ್ಮ್ ಹ್ಮ್
ಇಡೀ karnataka ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು ನಮ್ ಕಾರ್ತಿಕ್, ನಮ್ ಕಾರ್ತಿಕ್ ಸೋಲದೇ ಇಲ್ಲ ಅಂತ. ಕಾರ್ತಿಕ್ ಆ ಎಲ್ಲೋ ಒಂದ್ ಹತ್ರ ಸೆಕೆಂಡ್ ಲೆಕ್ಕದಲ್ಲಿ ಸೋತ್ಬಿಟ್ರು ಸರ್ ಅವತ್ತು. ನಾನು ಹೇಳೋದು ಕೆಪಾಸಿಟಿನಲ್ಲ, ಎಲ್ಲ ಸೆಕೆಂಡಲ್ಲೆಲ್ಲ ಮೈ ಮರೆತರು ಅಂತ ಅನ್ನಿಸ್ತು ಸರ್.
ಹೌದು ಹೌದು ಹ್ಮ್ ಸರ್, ಅದು ಅದು ಒಂದು ಕಲಿತೆ ಸರ್. ನಾನು ಸೋತೆ, ಬಟ್ ಆ ಟಾಸ್ಕಲ್ಲಿ ಸೋತೆ, ಬಟ್ ಅದ್ರಲ್ಲಿ ಕಲ್ತಿದ್ದೀನಿ ನಾನು.
ಹಾ
ಏನಂತಂದ್ರೆ ನಾವು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ಬೇಕು ನಿಜ, ಓವರ್ ಕಾನ್ಫಿಡೆಂಟ್ ಆಗಿರಬಾರ್ದು.
ಹ್ಮ್
ಆ್ಯಂಡ್ ಸ್ವಲ್ಪ ಟೆಕ್ನಿಕಲ್ ಆಗಿ ಯೂಸ್ ಆಡ್ಬೋದಿತ್ತು. ನಾನು ಆ್ಯಕ್ಚುಲಿ ಆಟಕ್ಕೆ ಹೋಗೋದಕ್ಕೂ ಮುಂಚೆ ಪೈಲ್ವಾನ್ ಬಂದ್ಬಿಟ್ಟು ನಮ್ಗೆ ಒಂಚೂರು ಹೇಳ್ಕೊಟ್ರು ಒಂದ್ಸಲಿ.
ಹೌದು ಹೌದು.
ಅವ್ರು ಏನಂದ್ರು ಗೊತ್ತಾ, ನಾನು ಹಿಡ್ದು ಅವ್ರು ಎತ್ತಿದ್ದನ್ನು ನೋಡಿ, ಏಯ್ ಪರ್ಫೆಕ್ಟ್ ರೀ, ಹಿಂಗೆ ಎತ್ತಬೇಕು ಅಂತಂದ್ರು.
ಹಾ
ಆಗಿತ್ತು. ಬಟ್ ಆಟಕ್ಕೂ ಮುಂಚೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ತೋರಿಸ್ಬಿಟ್ಟೆ ನಾನು, ಅದು ಮಿಸ್ ಆಗಿದ್ದು.
ಹ್ಮ್ ಹ್ಮ್
But it is okay to lose, but ಅದರಿಂದ ಕಲ್ತಿರ್ಬೇಕೇನಾದ್ರು.
ಹ್ಮ್ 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 ಸರ್, ಆಮೇಲೆ ಇಡೀ ಜರ್ನಿನಲ್ಲಿ ಸರ್ ಜನ ಏನ್ ಅನ್ಕೊಂಬಿಟ್ಟಿದ್ರು ಅಂದ್ರೆ ನೀವು ಮತ್ತೆ SangeethaSringeri ಅವರು ಬಿಫೋರ್ ಕಮಿಟೆಡ್ ಅಂತಲ್ಲ, ಅಲ್ಲಿಗೆ ಬಂದ್ಮೇಲೆ ಏನೋ ಒಂದು ಏನೋ ಒಂದು ಶುರುವಾಗಿದೆ ಅನ್ನೋ ಥರದಲ್ಲಿ ಶುರುವಾಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗಾಗೋದು ಅಂದ್ರೆ ಬಿಗ್ ಬಾಸ್ ಅವರೊಂದು ಎಪಿಸೋಡ್ ತೋರಿಸ್ಬೇಕಾದ್ರೇನೆ ನಿಮ್ದು ನಿಮ್ಮಿಬ್ರು ಫೇಸ್ ಇಲ್ಲ ಅಂದ್ರೆ ತೋರಿಸ್ತಾನೆ ಇರ್ಲಿಲ್ಲ.
ಹ್ಮ್
ಆ ತರ ಟೀಸರ್ಗಳು ತೋರ್ಸಕ್ ಶುರು ಮಾಡ್ಬಿಟ್ಟಿದ್ರು.
ಹ್ಮ್
ಏನ್ ಸರ್ ಅದು ಆಕ್ಚುಲ್ ಒರಿಜಿನಲ್ ಆಗಿ ಏನ್ ಸರ್ ಅದು?
It was it was nice uh, friendship, sir. It was cute friendship.
okay Okay
See, ಹೆಂಗೆ ಹೇಳಿ, ಬಿಗ್ ಬಾಸ್ ಮನೇಲಿ ನೀವು ಯಾರ ಜೊತೆನಾದ್ರೂ ಯೂಶಲಿ ಮಾತಾಡ್ಬೇಕಾಗತ್ತೆ, ಒಬ್ಬರೇ ಎಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ. I I felt comfortable ಅವ್ರ ಜೊತೆ ಕಂಫರ್ಟಬಲ್ ಆಗಿ ಮಾತಾಡ್ತಾ ಇದ್ದೆ, ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಅಲ್ಲ, ನಮ್ಗೆ ಕಾರ್ತಿಕ್ ಲವರ್ ಬಾಯ್ ತರ ಕಾಣಿಸ್ತಾ ಇದ್ರು ನಮ್ಗೆ.
ಸರ್, ನಾನು ಲವರ್ ಬಾಯ್ನೇ ಸರ್.
ಅಲ್ಲಿ ಹೋದಾಗ ಸುತ್ತುಡಿಯೋದು, ಈ ಸಂಗೀತ ಏನೋ ಒಂಚೂರು ಮಾಡ್ಲಿಲ್ಲ, ಅವ್ರನ್ನ ಟ್ರಿಗರ್ ಮಾಡೋದಕ್ಕೆ ಮತ್ತೆ ನಮ್ರತ್ರ ಹತ್ರ ಹೋಗೋದು, ಮತ್ತೆ ಅವರು ಮತ್ತೆ
ಸರ್ ಹಾಂ ಹಾಂ ಅದಕ್ಕೋಸ್ಕರ ಯಾವತ್ತೂ ಹೋಗಿಲ್ಲ ನಾನು. ಲವರ್ ಬಾಯ್ ಅಂತಂದ್ರೆ ತಾನೆ ಆರಾಮಾಗಿ ಎಲ್ಲರ ಎಲ್ಲರಿಗೂ ಕೀಟ್ಲೆ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡಿದ್ದೆ ನಾನು.
ಹಾ
ಬಟ್ ಸಂಗೀತ ಜೊತೆ ಅಂದ್ರೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದು ನಿಜ, ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಅದನ್ನ ಓಪನ್ ಆಗಿ ಹೇಳಿದ್ನಲ್ಲ, ವೀಕೆಂಡಲ್ಲೂ ಹೇಳ್ದೆ ನಾನು.
ಅದು ಆದ್ರೆ ನೀವು ಹುಡುಕಂತಿದ್ದಲ್ಲಿ ಆ ಬಾತ್ರೂಮಲ್ಲಿ ಹೋಗಿ ಅಲ್ಲಿದ್ದಿದ್ದು ಒಂದು ಈ ತರದ್ ಒಂದು ಚೇರ್ ಹುಡುಕೊಂಡು ಮ್ಯಾಟ್ ಮೇಲೆ ಕೂತ್ಕೊಂಡು ಆರಾಮಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ನಡೆದಿದ್ದೆಲ್ಲ ಡಿಸ್ಕಷನ್.
ಮ್ಯಾಟ್ ಮೇಲೆ ಚೇರ್ ಮೇಲೆ ಹೌದು. ಹ್ಮ್ ಅಯ್ಯೋ ಸರ್, ಬೆಳಗಿಂದ ಸಂಜೆವರೆಗೂ ನಾವೇನು ಒಟ್ಟಿಗೆ ಇರ್ತಾ ಇರ್ಲಿಲ್ಲ. ಈ ನೀವು ಮ್ಯಾಕ್ಸಿಮಮ್ ನೋಡಿದ್ರೆ
ಅಲ್ಲಲ್ಲ, ಡಿಸ್ಕಷನ್ಸ್ ನಾನು ಹೇಳಿದ್ದು ಇಡೀ ದಿನದ ಡಿಸ್ಕಷನ್ಸ್ಗಳು ಮಾತಾಡೋದು.
ಹಾ ನಾನ್ ನಾನು ಯಾವಾಗಲೂ ಕೇಳ್ತಾ ಇದ್ದೆ ಸರ್, ಹಾ ಹೇಳಿ ಹ್ಮ್ ಅಂತ. ಹಾಗೇನಿಲ್ಲ. ಸಿ, ನೀವು ಆ್ಯಕ್ಚುಲಿ ಎರಡು ಅವರ್ ನೋಡಿರ್ತೀರ, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಇರ್ತಾ ಇರಲಿಲ್ಲ. ನಾನು ಆ್ಯಕ್ಚುಲಿ ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ ನಾನು.
ಓಕೆ
ಇವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ ನಿಜ.
ಓಕೆ ಆಮೇಲೆ side A side B side C ಅಂತ ಬಂತು ಸರ್ ಬಿಗ್ ಬಾಸಲ್ಲಿ.
ಹ್ಮ್ ಹ್ಮ್
ಅದು ಎಲ್ಲ ವರ್ಷನಲ್ಲೂ ಕಾರ್ತಿಕ್ ಅವರೇ main. Side A side B side C sir.
ಹಾಂ ಸರ್.
ಇದು ನೀವೇ ಹೇಳಿದ್ದು ಎಲ್ಲ ಒಂದು ಹತ್ರ ಅಂದರೆ ಮಾತಾಡ್ಬೇಕಾದ್ರೆ ಈ side A side B side C ಇದ್ದಾಗ ತುಕಾಲಿ ಜೊತೆಗೆ ಸೈಡ್ ಸಿ ಅಂತ, ಸೈಡ್ ಎ ಬಂದು ಸಂಗೀತ ಅವ್ರ ಜೊತೆಗೆ, ಸೈಡ್ ಬಿ ಬಂದ್ಬಿಟ್ಟು ನಮ್ರತಾ ಅವ್ರ ಜೊತೆಗೆ, ಸೈಡ್ ಸಿ ಬಂದು ತುಕಾಲಿ ಅವ್ರ ಜೊತೆಗೆ.
ಹಾಂ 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 ಸಂಗೀತ ಹಾಂ ಹ್ಮ್ ಹ್ಮ್ ನಾನ್ ಹೇಳಿದ್ದಲ್ಲ, ತುಕಾಲಿನೇ ಹೇಳಿದನ್ನ.
ಸರ್ ಈಗ side A, side B, side C sir.
ಹಾಂ
Okay, Namrata ಅವ್ರದ್ದು ನಿಮ್ದು ಅವತ್ತೊಂದು ದಿನ ದೊಡ್ಡ ಮಟ್ಟಕ್ಕೆ ಗಲಾಟೆ ಆಯ್ತು ಗೊತ್ತಾ ಸರ್?
ಹ್ಮ್ ಹ್ಮ್
ಕಾರಣ ಏನು ಅಂತ ಏನಾದ್ರು ಗೊತ್ತಾಯ್ತಾ? ಯಾಕಂದ್ರೆ ಈ ಈ ತುಂಬಾ ಚೆನ್ನಾಗಿದ್ರಿ, ಅದಕ್ಕೂ ಮುಂಚೆ ತುಂಬಾ ಚೆನ್ನಾಗಿದ್ರಿ.
ಓ ಹೊರಗಿನವ್ರು ಬಂದ್ಬಿಟ್ಟು ಹೊರಗಿಂದ ತುಂಬ ಕೆಟ್ಟದಾಗ ಕಾಣಿಸ್ತಾ ಇದ್ದೆ, ಹೋಗಿದ್ದವರೆಲ್ಲ ವಾಪಸ್ ಬಂದ್ರು ಗೊತ್ತಾ, ತುಂಬ ಕೆಟ್ಟದಾಗ ಕಾಣಿಸ್ತಾ ಇದೆ ಹಂಗೆ ಹಿಂಗೆ ಅಂತಂದ್ರು.
ಹ್ಮ್
ಆವಾಗಲೇ ಒಂದು ಸ್ವಲ್ಪ ಡಿಸ್ಟೆನ್ಸ್ ಆಗಿತ್ತು.
ಹ್ಮ್
ಸುದೀಪ್ ಸರ್ ಹೇಳಿದ್ರು, ಯಾರು ಹೇಳಿದ್ದು ಕೆಟ್ಟದಾಗ ಕಾಣಿಸ್ತಾ ಇದೆ ಅಂತ, ನಿಮ್ಮ ಕಂಫರ್ಟ್ ಝೋನಲ್ಲಿ ನೀವೇನಾದ್ರು ಬೇರೆ ಏನಾದ್ರು ಮಾಡಿದ್ರ
ಕೆಟ್ಟದಾಗ ಕಾಣಿಸಿದ್ರೆ ನಾವಿಲ್ವಾ, ನಾವ್ ಹೇಳ್ತೀವಲ್ವಾ ಅಂತ ಹೇಳಿದ್ರು ಅವರು.
ಅಂತ ಅಂದರು.
ಹೌದು,
ನೀವೇನು ನಿಮ್ಮ ಕ ನಿಮ್ಮ ಕಂಫರ್ಟ್ ಕಂಫರ್ಟ್ನೆಸ್ಸಲ್ಲಿ ಇದ್ದೀರಾ, ಕೈ ಇಟ್ಕೊಂಡಿದ್ರೆ ಯಾರು ಹೇಳಿ ತಪ್ಪಿದೆ, ಒಬ್ಬರು ಫ್ರೆಂಡು ಕೈ ಇಟ್ಕೊಳ್ಳೋದೇನು ದೊಡ್ಡ ಅಪರಾಧನ ಅದು ಅಂತ. ಸೊ ಅದೇ, ಸೊ ಆ ಒಂದು ಇದರಲ್ಲಿ ಸ್ವಲ್ಪ ಇದಾಗಿತ್ತು. ಬಿಗ್ ಬಾಸ್ ಒಂದು ಎವಿಕ್ಷನ್ ಅಂತ ಮಾಡುವ ಮಾಡುವ ಸಮಯದಲ್ಲಿ ನಾನು ಅವ್ರಿಗೆ ಒಂದು ಕೊಟ್ಟಿದ್ದ ರೀಸನ್ ಅವ್ರಿಗೆ ಪಾಪ ತುಂಬ ಬೇಜಾರಾಗುತ್ತೆ. ಟಾಪ್ ಫೈವಲ್ಲಿ ಬರುವಂಥ ಅರ್ಹತೆ ಇಲ್ಲದ ಒಬ್ಬರ ವ್ಯಕ್ತಿ ಹೆಸರು ಹೇಳಿ ಅಂತ ಹೇಳಿದಾಗ ನಾನು ನಮ್ರತಾ ಅಂತ ಹೇಳ್ತೀನಿ. ಅದಕ್ಕೆ
ಅದು ಅಷ್ಟು ದಿನ ಕ್ಲೋಸ್ ಆಗಿದ್ದು, ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ದು.
ಸರ್ ಏನು ಗೊತ್ತಾ ಸರ್, ನಮ್ಮ ಆಟ ನಾವು ಆಡಬೇಕು ಸರ್, ನಮ್ಗೆ ಏನು ಅನ್ಸುತ್ತೆ ನಾವು ಅದನ್ನು ಹೇಳಬೇಕು.
ಹಾ ಸರ್, ಇದೇ ಇನ್ಸಿಡೆಂಟ್ ಸಂಗೀತ ಅವ್ರ ಜೊತೆಗೆ ಆಗಿತ್ತು, ನೆನಪಿದ್ಯಾ ನಿಮ್ಗೆ?
ನೀನು
ತನಿಷಾ ಅವ್ರ ಜೊತೆಗೂ ಆಗಿತ್ತು.
ಇದು ಸಂಗೀತ ಅವ್ರ ಜೊತೆ ಆಗಿಲ್ಲ.
ನೀವು
ಸಂಗೀತ ಅವ್ರ ಜೊತೆ ಏನಾಗಿತ್ತು, ನಾ ಈಗ
ಅವರು ನನಗೆ ಸಪೋರ್ಟ್ ಮಾಡ್ಲಿಲ್ಲ ಅಂತ ನಿಮ್ಮ ಹತ್ರ ಜಗಳ ಕಾಯ್ತಾರೆ ಒಂದ್ಸತಿ.
ಸರ್ ಫ್ರೆಂಡ್ಶಿಪ್ಪಲ್ಲಿ ಎಕ್ಸ್ಪೆಕ್ಟೇಷನ್ ಯಾಕೆ ಸರ್ ಇರಬೇಕು? ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ನಾನು ಇನ್ನೊಬ್ರಿಗೆ ಸಪೋರ್ಟ್ ಮಾಡೋಕೆ ಹೋಗಿಲ್ಲ, ಅಲ್ಲಿ ನನ್ನ ಆಟ ನಾನು ಆಡೋಕೆ ಹೋಗಿದ್ದೀನಿ. ಸೊ ಸಂಗೀತ ಅವ್ರ ಜೊತೆ ಆದಾಗ ಅದೊಂದು ಲೂಡೋ ಟಾಸ್ಕ್ ಅಂತ ಇರುತ್ತೆ. ಅದು ವೀಕೆಂಡಲ್ಲಿ ಸುದೀಪ್ ಸರ್ ಹೇಳ್ತಾರೆ, ನೀವು ತಪ್ಪು ಮಾಡಿದ್ರಿ, ನೀವು ಯಾಕೆ ಅಷ್ಟೆಲ್ಲ ಫ್ಲಿಪ್ ಅಂತೆಲ್ಲ ಯಾಕೆ ಹೇಳಕ್ ಹೋದ್ರಿ, ಅವರಿಬ್ರು ಸೈಡ್ಗೆ ಹೋಗಿ ಸಂಗೀತ ಇರೋಕೆ ಎರಡೇ ಹೆಜ್ಜೆ ಅವ್ರು ಕ್ಲಿಯರ್ ಆಗ್ಬಿಡ್ತಾರೆ ಅಂತ ಮಾತಾಡ್ಕೊಂಡ್ರು. ನಾವು ಆ್ಯಕ್ಚುಲಿ ಮಾತಾಡ್ಕೊಂಡ್ವಿ, ಕ್ಲಿಯರ್ ಆಗ್ಬಿಡುತ್ತೆ, ಬೇರೆ ಇವ್ರನ್ನ ಸೇಫ್ ಮಾಡೋಣ ಅಂತ ಅಂದ್ಬಿಟ್ಟು ಸಿರಿಯಕ್ಕನ್ ಸೇಫ್ ಮಾಡಿದ್ವಿ ನಾವು. ಸೊ ತನಿಷಾ ವಿಷಯದಲ್ಲಿ ತನಿಷಾ ನಾಮಿನೇಟ್ ಮಾಡಿದೆ. ಯಾರು ಅರ್ಹತೆ ಇಲ್ಲದ ಯಾರು ಇಬ್ಬರ ಹೆಸರನ್ನು ನಾಮಿನೇಟ್ ಮಾಡಿ ಅಂತಂದರು.
ಹ್ಮ್ ಹ್ಮ್ ಹ್ಮ್
ನಾನು ಬಿಗ್ ಬಾಸ್ ಒಳಗಡೆ ಹೋದಾಗ ಒಂದು ಚಟುವಟಿಕೆ ನೀಡಿದ್ರು, ಅದರಲ್ಲಿ ಟಾಪ್ ಫೈವ್ ಯಾರು ಬರ್ತಾರೆ ಅಂತ ಹೇಳಿದರು. ನಾನು ತನಿಷಾ ಹೆಸರಲ್ಲಿ ಹಾಕಿರಲಿಲ್ಲ. ಸೊ ಅವ್ರನ್ನ ಬಿಟ್ಟೆ ನಾನು ನಾಮಿನೇಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ತನಿಷಾ ಹೆಸರು ಮತ್ತು ವರ್ತೂರ್ ಅವ್ರ ಹೆಸರು ತೊಗೊಂಡೆ.
ಹ್ಮ್
ವರ್ತೂರ್ ಅವ್ರ ಹೆಸರು ನಮ್ಮ ಟಾಪ್ ಫೈವ್ ಹೇಳಿರಲಿಲ್ಲ.
ಹ್ಮ್
ಇಲ್ಲಿ ನಾಮಿನೇಷನ್ಸ್ ಅಂತ ಇಲ್ಲಿ ಎವಿಕ್ಷನ್ ಅಂತ ಮಾಡುವಾಗ ಅವ್ರಿಗೆ ನಾಮಿನೇಟ್ ಮಾಡಿದ್ದೇನು ಬೇಜಾರಿಲ್ಲ, ಬಟ್ ನಾನು ರೀಸನ್ ಒಂದು ಕೊಟ್ಟಿದ್ದು ಅವ್ರಿಗೆ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಕೋಪ ಮಾಡ್ಕೊಂಡ್ರು.
ಹ್ಮ್ ಅದು ಅಷ್ಟೊಂದು ಕಡೆಯ ದಿನ ಬೈದು
ಬಟ್ ಕೋಪ ಮಾಡ್ಕೊಂಡಿದ್ದು ಓಕೆ, ದೊಡ್ಡದಾಗಿ ಕೋಪ ಮಾಡ್ಕೊಂಬಿಟ್ರು. ಬಟ್ ನಾನು ಹೇಳ್ದೆ ಹೋಗ್ಲಿ ಬಿಡಮ್ಮ ಅಂತ.
ಬಹುಶಃ ಅವ್ರಿಗೆ ಗೊತ್ತಿರ್ಲಿಲ್ಲ ಅನ್ಕೊಂತೀನಿ, ಎಲಿಮಿನೇಟ್ ಆಗ್ತೀನಿ ಇವತ್ತು ನಾನು ಹೊರಗಡೆ ಬರ್ತೀನಿ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ ಅನ್ಕೊಂತೀನಿ. ಅವತ್ತು ಅಷ್ಟೊಂದೆಲ್ಲ ಬೈದಿದ್ರಲ್ಲ ತನಿಷಾ ಅವರು, ಪ್ರತಿಯೊಬ್ರು ಕರೆದು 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 ಬೈದಿದ್ರು.
ಯಾ
ನಿಮಗೆ ನೆನಪಿದ್ಯಾ ಅವತ್ತು?
ಹೌದಾ?
ನಮ್ರತಾ ಅವ್ರಿಗೆ ಬೈದ್ರು, ನಿಮಗ್ ಬೈದ್ರು.
ಹ್ಞೂ, ನನಗೇನು ಬೈದಿಲ್ಲ, ನನಗೆ ಎಲ್ಲ ಸಾಲ್ವ್ ಮಾಡ್ಬಿಟ್ಟಿದ್ದೆ ನಾನು ಅವಾಗಲೇ.
ಹಾ ಅದೇ, ಬಟ್ ಅವತ್ತು ಬೇಕಾದ್ರೆ ಆ ಎಪಿಸೋಡ್ ನೋಡಿ, ಅವ್ರು ಎಲಿಮಿನೇಟ್ ಆಗಿ ಹೊರಗಡೆ ಬರೋ ದಿನ ಪ್ರತಿಯೊಬ್ರಿಗೂ ಬೈತಾರೆ ನಿಮಗೆ.
ಹ್ಞೂ ಹ್ಞೂ ಓಕೆ, ಹೌದಾ?
ಹಾ, ಪ್ರತಿಯೊಬ್ರಿಗೂ ಬೈತಾರೆ. ಅದಾಗಿ ಒಂದು ಐದತ್ತು ನಿಮಿಷಕ್ಕೆ ಎಲ್ಲರೂ ಏನ್ ಅನ್ಕೊಂಡ್ರು ಗೊತ್ತಾ, ಇಷ್ಟೊಂದು ಜನಕ್ಕೆ ಬೈದಿದ್ದಕ್ಕೇನೆ ಎಲಿಮಿನೇಟ್ ಆದ್ರೇನೋ, ಇಲ್ಲ ಬಿಗ್ ಬಾಸ್ ಆಚೆ ಕಳ್ಸಿದ್ರೇನೋ ಅನ್ನೋ ಥರದ್ದು ಒಂದು ಫೀಲ್ ಆಯ್ತು ಅವತ್ತು.
ಹ್ಞೂ ಅಯ್ಯೋ, ಹ್ಞೂ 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 ಹ್ಞೂ
ಸರ್, ಇದೆಲ್ಲ ಒಂದ್ ಕಡೆಗೆ ಸರ್, ನೀವು ಬಿಗ್ ಬಾಸ್ ಒಳಗಡೆ ಇದ್ರಿ, ಹೊರಗಡೆ ಫ್ಯಾಮಿಲಿ.
ಹ್ಞೂ ಹ್ಞೂ
ಯಾಕಂದ್ರೆ ನಮಗ್ ಗೊತ್ತಿರೋ ಪ್ರಕಾರ ಅಲ್ಲಿ ಮೊಬೈಲ್ ಯೂಸ್ ಮಾಡಂಗಿಲ್ಲ, ಬೇರೆ ಏನೇ ಸಂದೇಶಗಳು ಬರಲ್ಲ, ಏನೂ ಇಲ್ಲ.
ಹ್ಞೂ
ನಿಮ್ಗೆ ಏನೇನೆಲ್ಲ ಕಾಡ್ತಾ ಇತ್ತು ಸರ್ ಮನೆ ಕಡೆದು?
ತಂಗಿ ಕ್ಯಾರಿಂಗ್ ಇದ್ಲು.
ಹ್ಮ್
ಸೆವೆನ್ ಮಂತ್ಸ್ ಇದ್ದಾಗ ನಾನು ಒಳಗಡೆ ಹೋಗಿದ್ದು. ನನಗೆ ಡೆಲಿವರಿ ಟೈಮಲ್ಲಿ ಏನಾದರೂ ಏನಾಗಿರ್ಬೋದು ಅನ್ನೋ ವಿಷಯ ನನಗೇನು ಗೊತ್ತಾಗ್ತಾ ಇರಲಿಲ್ಲ. ಅದೊಂದು ತುಂಬ ಕಾಡ್ತಾ ಇತ್ತು ನನಗೆ. ಯಾಕಂತಂದರೆ ಅಣ್ಣನಾಗಿ ನನ್ನ ಜವಾಬ್ದಾರಿ ನಾನು ಮಾಡ್ಬೇಕು, ಜೊತೆಗೆ ನಿಂತ್ಕೊಂಡು ಆ ಒಂದು ಡೆಲಿವರಿ ನಾನು ಮಾಡಿಸ್ಬೇಕಿತ್ತು. ಸೊ ಆ ಒಂದು ವಿಷಯ ನಂಗೆ ತುಂಬ ಅಂದರೆ ತುಂಬ ಕಾಡ್ತಾಯಿತ್ತು.
ಓಕೆ. ಆಮೇಲೆ ಮಗುನ ನೋಡಿದ್ರಿ, ಮಗುನ ತೋರಿಸ್ತಾರೆ ನಿಮ್ಗೆ, ಅವಾಗ ಏನ್ ಫೀಲ್ ಆಯ್ತು ಸರ್?
ಎಸ್ ಹ್ಞೂ ತುಂಬ ಖುಷಿ ಆಯಿತು ಸರ್. ಫಸ್ಟ್ ಆಫ್ ಆಲ್ ಅವಳು ಪಾಪುನ ಕರ್ಕೊಂಬರ್ತಾಳೆ ಅಂತ ನಾನು ಫ್ಯಾಮಿಲಿ ರೌಂಡ್ ಇದ್ದಾಗಲೇ ಅಂತ ಅಂದ್ಕೊಂಡಿದ್ದೆ. ಅದೇ ಅಮ್ಮನ ಕೇಳಿದೆ ಪಾಪು ಎಲ್ಲಿ ಅಂತ. ಕರ್ಕೊಂಬ ಅದಕ್ಕೆ ಅದಕ್ಕೆ ಕಾತ್ರದಿಂದ ಕಾಯ್ತಿದ್ದೆ. ಬಿಗ್ ಬಾಸ್ ಒಂದು ಐದು ಆಸೆನ ಹೇಳಿ ಅಂತ ಹೇಳಿದಾಗ ಅದೊಂದು ಆಸೆ ಹೇಳಿದ್ದೆ ನಾನು. ಅದನ್ನು ಪೂರೈಸಿದ್ರು. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು, ತುಂಬ ಇಮೋಷ್ನಲ್ ಆದೆ. ಆ್ಯಂಡ್ ನಾ ನಾನು ಆಗಬಾರ್ದು ಅಂತ ಅನ್ಕೊಂಡಿದ್ದೆ, ಅವಳು ಆಗೋದ್ಲು. ಅದಕ್ಕೆ ನನಗೊಂಥರ ಅನ್ನಿಸ್ಬಿಡ್ತು.
ಆ್ಯಕ್ಚುಲಾಗಿ ಆ ಇಡೀ ಎಪಿಸೋಡು ಸರ್ ಕಾರ್ತಿಕ್ ಅವ್ರನ್ನ ನೋಡೋ ದೃಷ್ಟಿ ಬದಲಾಯಿಸ್ತು ಸರ್.
ಹ್ಞೂ
ಟು ಬಿ ಫ್ರಾಂಕ್, ನೀವು ನಿಮ್ಮ ತಂಗಿಯವ್ರ ಜೊತೆಗೆ ಮಾತಾಡಿದ್ರಲ್ಲ, ಅವತ್ತಿನವರೆಗೂ ಕಾರ್ತಿಕ್ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದ್ದಂಥ ಹೋಪ್ಸು ಟೂ ಹಂಡ್ರೆಡ್ ಪರ್ಸೆಂಟ್ ರೈಸ್ ಆಗ್ಬಿಡ್ತು. ಗೆದ್ರೆ ಈ ಹುಡುಗ ಗೆಲ್ಬೇಕು.
ಹಾಂ
ಯಾಕೆ ಗೆಲ್ಬೇಕು ಅಂದ್ರೆ ಪ್ರತಿಯೊಂದು ಮಿಡ್ಲ್ ಕ್ಲಾಸ್ ಅವರು ಅವ್ರನ್ನ ಅವ್ರು ಅಲ್ಲಿ ನೋಡ್ಕೊಂತ ಇದ್ರು, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ತಾಯಿ ಅಂತ.
ಹಾಂ ಹ್ಞೂ
ಆಮೇಲೆ ಅಮ್ಮನ ಎಷ್ಟು ಮಿಸ್ ಮಾಡ್ಕೊಂತಿದ್ರಿ ಸರ್ ಒಳಗಡೆ ಹೋದಾಗ?
ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ಮಾತಾಡದೆ ಲೋ ಆಗಿದ್ದು ಅದೇ ಕಾರಣಕ್ಕೆ ಮ ಎಲ್ಲ ಕಡೆಯಿಂದ ಸ್ವಲ್ಪ ಅಲ್ಲಿ ಟಾರ್ಗೆಟ್ ಫೀಲ್ ಆಗ್ತಾ ಇತ್ತು ನನಗೆ.
ಹ್ಮ್
ಯಾಕೆ ಯಾರು ನನ್ನ ಇದು ಮಾಡ್ತಿಲ್ಲ, ಟಾಸ್ಕ್ಗಳು ಆಡೋಕೆ ಆಪರ್ಚು ಆಪರ್ಚುನಿಟಿನೇ ಕೊಡ್ತಾಯಿಲ್ಲ, ಎಲ್ಲೂ ಇಷ್ಟೊಂದು ಟಾರ್ಗೆಟ್ ಟಾರ್ಗೆಟ್ ಮಾಡ್ತಿದ್ದಾರಲ್ಲ ಅಂತೆಲ್ಲ ಅಂದ ಅಂತ ಇದ್ರು ಅಂತೆಲ್ಲ ಅನ್ನಿಸ್ತಾ ಇತ್ತು. ಸೊ ಆ ಟೈಮಲ್ಲಿ ನಿಮ್ಗೆ ಯಾರು ನೆನಪಾಗ್ತಾರೆ? ಅಮ್ಮನೇ ನೆನಪಾಗೋದು. ಸೊ ಅದನ್ನು ಅಲ್ಲಿ ಹೇಳಿದ್ದೆ ಕೂಡ ನಮ್ರತಾ ಅವ್ರ ಜೊತೆ ಮಾತಾಡ್ಬೇಕಾದ್ರೆ. So that is why that is when we became close. ನನ್ನ ಹತ್ರ ಏನೋ ಹೇಳಬೇಕು ಅಂದ್ಕೊಂಡಾಗ ಅವ್ರ ಹತ್ರ ಶೇರ್ ಮಾಡ್ಕೊತಿದ್ದೆ.
ಹ್ಮ್
ಸೊ ಆವಾಗ ಲೋ ಆಗಿದ್ದಾಗ ಅಮ್ಮ ನೆನಪಾಗ್ತಿದ್ರು ತುಂಬ.
ಓಕೆ ಸರ್, ಬಿಗ್ ಬಾಸ್ ಇಂದ ನೀವೇನೇನು ಕಲ್ತ್ರಿ?
ಸರ್ ನೇರವಾಗಿ ಮಾತಾಡೋದು ಸರ್, ನಾನು ನನ್ನ ಮುಂಚಿನ ಸಂದರ್ಶನಗಳನ್ನ ನೀವು ನೋಡಿದ್ರೆ ಯಾವುದಾದ್ರೂ ಯಾವ್ದಾದ್ರು ಒಂದು ವಿಷಯದಲ್ಲಿ ನಾನು ಇಷ್ಟು ಇಂಟರ್ವ್ಯೂ ಮಾಡಿ ಮಾಡ್ತಾ ಇದ್ದಿದ್ರೆ ಮಾಡಿರೋದು ನೋಡಿದ್ರೆ ಇಷ್ಟು ಸ್ಟ್ರೇಟ್ ಫಾರ್ವರ್ಡ್ ಆಗಿ, ಇಷ್ಟು ಓಪನ್ ಆಗಿ, ಇಷ್ಟು ಕಂಟಿನ್ಯೂಸ್ ಆಗಿ ನಾನು ಮಾತಾಡಿದ್ದೇ ಇಲ್ಲ. ಈ ಒಂದು ಬಿಗ್ ಬಾಸ್ ಅನುಭವ ಏನಿದೆ ನನಗೆ ತುಂಬ ಕಲಿಸಿದೆ. ನೇರವಾಗಿ ಮಾತಾಡ್ತೀನಿ ಅಷ್ಟೇ ಸರ್. ಅಲ್ಲಿ ಅದು ಅದು ಕಲ್ತಿದ್ದೀನಿ. ಊಟಕ್ಕೆ ಬೆಲೆ, ಅನ್ನದ ಬೆಲೆ.
ಅನ್ನದ ಬೆಲೆ, ಸಮಯದ ಬೆಲೆ.
ಮುಂಚೆನೂ ನಾನು ಯಾವತ್ತೂ ಒಂದಗಳು ನನ್ನ ತಟ್ಟೆಲಿ ನಾನು ವೇಸ್ಟ್ ಮಾಡ್ತಾ ಇರಲಿಲ್ಲ. ಇವಾಗ ಇನ್ನೂ ಹೆಚ್ಚಾಗಿದೆ ಅದರ ಬಗ್ಗೆಗಿನ ಒಂದು ಗೌರವ. ಅದು ಊಟಕ್ಕೆ ನಾವೇನು ಗೌರವ ಕೊಡ್ಬೇಕು ಅದು ಕೊಡಬೇಕು, ಅದಕ್ಕೇನು ಸಲ್ಬೇಕು ಅದು ಸಲ್ಬೇಕು, ವೇಸ್ಟ್ ಮಾಡಬಾರ್ದು ಅನ್ನೋದು.
ಹ್ಮ್
ಆ್ಯಂಡ್ ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು ಸರ್.
ಹ್ಮ್
ಎಲ್ಲರೂ ಈಕ್ವಲ್, ಎಲ್ಲರೂ ಮನುಷ್ಯರೇ.
ಹ್ಮ್
ಬಿಗ್ ಬಾಸ್ ಮನೇಲಿ ಎಲ್ಲರೂ ಅವ್ರವ್ರದ್ದೇ ಒಂದು ದಾರಿಯಲ್ಲಿ ಅಚೀವ್ ಮಾಡಿದ್ರು. ಅಲ್ಲಿ ಬಂದ ಮೇಲೆ ಎಲ್ಲರೂ ಕಂಟೆಸ್ಟೆಂಟೆ.
ಹ್ಮ್.
ಇವ್ರು ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಗೇನು ಎಕ್ಸ್ಟ್ರಾ ಏನೂ ಮಾಡ್ತಾ ಇರಲಿಲ್ಲ. ಎಲ್ರಿಗೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಿದ್ದೆ. ಅವ್ರ ಆಟ ಚೆನ್ನಾಗಿಲ್ಲ ಅಂದರೆ ಅದನ್ನ ಅಡ್ರೆಸ್ ಮಾಡ್ತಿದ್ದೆ, ಚೆನ್ನಾಗಿದ್ರೆ ಇನ್ನೂ ಚೆನ್ನಾಗಿ ಅಡ್ರೆಸ್ ಮಾಡ್ತಿದ್ದೆ, ಆ ಥರ.